Hi guys, welcome to my channel. Bramhagantu ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಚಿರು ಮತ್ತು ದೀಪ ದೀಪನ ಮನೆಗೆ ಬಂದಿರ್ತಾರೆ. ಹಾಗೆ ದೀಪ ಒಳಗೆ ಹೋಗ್ತಾಳೆ. ಚಿರು ಕಾಲಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಕಾಲ್ ಮುಗಿದ್ರ ಮೇಲೆ ದೀಪ ಅವರು ಹೋಗಿ ಅರ್ಧ ಗಂಟೆ ಆಗುತ್ತೆ, ಇನ್ನೂ ಸಹ ನನ್ನ ಯಾರೂ ಒಳಗೆ ಕರೆದಿಲ್ಲ ಅಂದರೆ ನನ್ನ ಮೇಲೆ ಇನ್ನೂ ಬೇಜಾರು ಹೋಗಿಲ್ಲ ಮಾವನ ಮನೆಯವರಿಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ ಚಿರು. ಅಷ್ಟೊತ್ತಿಗೆ ಪೊಲೀಸಪ್ಪ ಬರ್ತಾನೆ ಹೊರಗಡೆ. ಆವಾಗ ಅವರು ನೋಡಿದ್ರು ನೋಡ್ದಿರೋ ಹಾಗೆ ಹೋಗ್ತಾ ಇರ್ತಾರೆ. ಆಗ ಚಿರು ಮಾವ ಅಂತ ಹೇಳಿ ಕರೀತಾನೆ. ಆವಾಗ ನೀವು ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಬೇಜಾರಲ್ಲಿ ಪೊಲೀಸಪ್ಪ ಚಿರುಗೆ ಕೇಳ್ತಾನೆ. ಆಗ ಚಿರು, ಇಲ್ಲ ಮಾವ, ನನ್ನ ಕೈ ಮೀರಿ ಹೋಗ್ಬಿಟ್ಟಿತ್ತು, ಏನೂ ಮಾಡೋಂಗಿರಲಿಲ್ಲ, ನಂಗೆ ಮದುವೆ ವಿಷಯನೇ ಗೊತ್ತಿರಲಿಲ್ಲ, ಅದರಲ್ಲೂ ದೀಪ ಅವರೇ ಮುನ್ನಿತ್ಕೊಂಡು ಮದುವೆ ಮಾಡೋದಕ್ಕೆ ಹೊರಟಿದ್ರು ಹೊರಟಿದ್ರು ಅಂತ ಹೇಳಿ ಹೇಳ್ತಾನೆ. ಆಗ ಪೊಲೀಸಪ್ಪ ಹೇಳ್ತಾನೆ, ಅವಳಿನ್ನೂ ಚಿಕ್ಕ ಹುಡುಗಿ, ಅವಳ ಜೀವನನೇ ತ್ಯಾಗ ಮಾಡೋದಕ್ಕೋಸ್ಕರ ಹೊರಟಿದ್ದಾಳೆ ನಿಮ್ಮ ಖುಷಿಗೋಸ್ಕರ ಅಂತ ಹೇಳಿ ಹೇಳ್ತಾನೆ. ನಿಮಗಾದರೂ ಗೊತ್ತಾಗೋದು ಬೇಡವಾ, ನೀವು ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಕೇಳ್ತಾನೆ. ಆಗ ಚಿರು ಹೇಳ್ತಾನೆ, ಇಲ್ಲ ಮಾವ, ನಂಗೆ ಮದುವೆ ಆಗೋಕ್ಕೆ ಚೂರು ಇಷ್ಟನೇ ಇರಲಿಲ್ಲ, ದೀಪ ಅವರೇ ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿಸೋದಕ್ಕೆ ಮುಂದೆ ನಿಂತಿದ್ರು ನಂಗೆ. ಹಾಗೆ ಹೇಳಿದ ತಕ್ಷಣ ಪೊಲೀಸಪ್ಪ ಹೇಳ್ತಾರೆ, ನಾವು ನಮ್ಮ ಮಗಳನ್ನ ಸ್ವಾತಿ ಮುತ್ತಿನ ಹಾಗೆ ಸಾಕಿರ್ತೀವಿ, ಮಗಳು ಏನೋ ಒಂದು ಚಿಕ್ಕ ಪುಟ್ಟ ತಪ್ಪು ಮಾಡಿದಾಗ ಅಳಿಯಂದ್ರಾಗಿ ನೀವು ಹೊಂದ್ಕೊಂಡು ಹೋಗಬೇಕಲ್ವಾ, ಈ ರೀತಿ ಮಾಡೋದೆಷ್ಟು ಮಟ್ಟಿಗೆ ಸರಿ, ನನ್ನ ಮಗಳು ಇರುವಂತಲೇ ನೀವು ಬೇರೆ ಮದುವೆ ಆಗೋದು ಸರಿನಾ ಅಂತ ಹೇಳಿ ಮತ್ತೆ ಕೇಳ್ತಾರೆ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕಣ್ಣೀರು ಹಾಕ್ತಾ ಚಿರು ಹತ್ರ ಹೇಳ್ಕೊತಾನೆ. ಇದು ಇವತ್ತಿನ ಸಂಚಿಕೆ ಆಗಿರುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.